ಓದುವ ಆಂದೋಲನ, ವಾರ 11, ಗುಂಪು 1, ಚಟುವಟಿಕೆ ಮ್ಯಾಜಿಕ್ ಮಂತ್ರಗಳು. ಮಕ್ಕಳ, ನೀವೆಲ್ಲ ಮ್ಯಾಜಿಕ್ಗಳನ್ನು ನೋಡಿದ್ದೀರಲ್ವಾ? ನೀವು ಏನೇನು ಮ್ಯಾಜಿಕ್ಗಳನ್ನು ನೋಡಿದ್ದೀರಿ ಅಂತ ಹೇಳ್ತೀರಾ? ಹೇಳಪ್ಪ.
ಮಿಸ್, ನನ್ನ ಹೆಸರು ಮೇಘನಾ, GSPS ಚಿಲಕಾದ್ರಿಹಳ್ಳಿ ಓದುತ್ತಿದ್ದೇನೆ. ಈ ಮ್ಯಾಜಿಕ್ ಜಾದುವನ್ನು ಹೇಳುತ್ತಿದ್ದೀನಿ. ಒಂದು ಬಿಳಿ ಕರ್ಚೀಫನ್ನು ಕೈ ಮೇಲೆ ಹಾಕಿಕೊಂಡು ತೆಗೆದ ತಕ್ಷಣ ದೊಡ್ಡದೊಂದು ಹೂವಿನ ಬೊಕ್ಕೆ ಬರುತ್ತದೆ.
ಕೈಯಲ್ಲಿ ಹಿಂಗೆ ಹಿಡ್ಕೊಂಡು ಕರ್ಚಿಪ್ ಅದಕ್ಕೆ ಹಾಕಿದ ತಕ್ಷಣ ದೊಡ್ಡದು ಬೊಕ್ಕೆ ಬರುತ್ತಾ? Very good, super. Parvathi, ನೀನು ಏನು ಜಾದು ನೋಡಿದ್ಯಪ್ಪ? ಜಾದು ಜಾದು ಅವಾಗಲೇ ಹೇಳಿದ್ಯಲ್ಲ, ಏನೋ ನೋಡಿದೀನಿ ಜಾದು. ಹೆಂಗಿತ್ತು ನೀನು ನೋಡಿದ ಜಾದು? ಹೆಂಗಿತ್ತು ಜಾದು ನೀನು ನೋಡಿದ್ದು?
ಮಿಸ್, ತುಂಬ ಚೆನ್ನಾಗಿತ್ತು.
ಹ್ಞೂ, ಹೆಂಗಿತ್ತು ಹೆಂಗಿತ್ತು ಹೇಳದನ್ನ. ಹಾಂ, ಹೆಂಗಿತ್ತು ನೀನು ಹೇಳಿದ ಜಾದು ಅಲ್ಲಿ? ಹಾಂ, ಫಸ್ಟ್ ಏನು ಮಾಡಿದ್ರು?
ಮಿಸ್, ಒಬ್ಳು ಚಂದದ ಹುಡುಗಿ ಕುಂತಿದ್ಲು. ಅವಳ ಮೇ ಬಟ್ಟೆ ತೆಗ್ದಿದ ತಕ್ಷಣ ಅವಳು ಮಾಯ ಆಗ್ಬಿಟ್ಲು.
ಒಬ್ಳು ಚೇರಲ್ಲಿ ಒಂದು ಹುಡುಗಿ ಕೂತಿದ್ಲು, ಅವಳ ಮೇಲೆ ಒಂದು ಬಟ್ಟೆ ಹಾಕಿದ ತಕ್ಷಣ ಅವಳು ಮಾಯ ಆಗ್ಬಿಟ್ಲಾ? Very good, super. ಮತ್ತೆ ನೋಡಿದಿರಿ ಜಾದು? ಹಾಂ, ಹೇಳಪ್ಪ ಯಶವಂತ್.
ಒಂದು ಇದು ಟೋಪಿ ತಗೊಂಡು ಅದ್ರ ಮೇಲೆ ಕರ್ಚೀಪ್ ಹಾಕಿ ತೆಗ್ದಿದ ತಕ್ಷಣ ಒಂದು ಮೊಲ ಬಂತು.
ಓಹೋ, ಒಂದು ಟೋಪಿ ಇರುತ್ತೆ, ಆ ಟೋಪಿ ಮೇಲೆ ಕರ್ಚಿಪ್ ಆದ ತಕ್ಷಣ ಒಂದು ಮೊಲ ಬರುತ್ತೆ. ಓ ಸೂಪರ್. ಮತ್ತೆ ಯಾರು ನೋಡಿದಿರಿ ಜಾದು?
ಚಿಕ್ಕದು ಬಿಸ್ಕೆಟ್ ಇದ್ವೆ, ಅದನ್ನ ಹಿಂಗೆ ಕರ್ಚೀಫ್ ಹಾಕಿ ತೆಗಿಯೋ ಅಷ್ಟಿಗೆ ದೊಡ್ಡ ಬಿಸ್ಕೆಟ್ ಬರುತ್ತೆ.
ಓಹೋ, ಚಿಕ್ಕ ಬಿಸ್ಕೆಟ್ ಇತ್ತು, ಆ ಚಿಕ್ಕ ಬಿಸ್ಕೆಟ್ ದೊಡ್ಡ ಕರ್ಚಿಪ್ ಆದ ತಕ್ಷಣ ದೊಡ್ಡ ಬಿಸ್ಕೆಟ್ ಆಯ್ತು. Very good, super. ಮತ್ತೆ ಯಾರು ನೋಡಿದ್ದೀರಾ? ಅರ್ಜುನ್ ಹೇಳು.
ಮಿಸ್, ಕೇಕ್, ಸಣ್ಣ ಕೇಕ್ ಮೇಲೆ ಇದು ಬಟ್ಟೆ ಹಾಕಿದ್ಯೆ, ದೊಡ್ಡ ಕೇಕ್ ಬರುತ್ತೆ.
ಓಹೋ, ಸಣ್ಣ ಕೇಕ್ ಮೇಲೆ ಬಟ್ಟೆ ಹಾಕಿದ ತಕ್ಷಣ ಅದು ದೊಡ್ಡ ಕೇಕ್ ಆಯ್ತು. ಮತ್ತೆ ಯಾರು ನೋಡಿದ್ದೀರಾ? ಹಾಂ, ಹೇಳಪ್ಪ ಲಾವಣ್ಯ.
ಮಿಸ್, ಒಂದು ಟೋಪಿ ಇರುತ್ತೆ, ಅದ್ರೊಳಗೆ ಮೊಲ ಹಾಕಿದ್ರೆ ಚಾಕ್ಲೇಟ್ ಮಾಡಿ ಬರುತ್ತೆ.
ಓಹೋ, ಒಂದು ಟೋಪಿ, ಆ ಟೋಪಿ ಒಳಗೆ ಮೊಲ ಹಾಕಿದ ತಕ್ಷಣ ಅದು ಚಾಕ್ಲೇಟ್ ಆಗುತ್ತೆ. ಸೂಪರ್ ಇದೆ ಮಕ್ಕಳ. ಮಕ್ಕಳ, ನೀವು ಹೇಳಿ ಜಾದು ಎಲ್ಲ ಚೆನ್ನಾಗಿದೆ, ಆದರೆ ಒಂದು ತಿಳ್ಕೊಳ್ಳಿ, ಈ ಜಾದು ಮಂತ್ರಗಳನ್ನು ಕೂಡ ನಾವು.